ನಮಸ್ಕಾರ ರೀ ಎಲ್ಲಾ ಮಂದಿಗೆ. ಮುಂಜಾನೆ ನೋಡ್ರಿ, ಒಟ್ಟ ಒಂದ್ ಟ್ರ್ಯಾಕ್ಟರ್ ಲಿಂತ ಮಾಡ್ಲತ್ತೀವಿ, ಮಾಡೇ ಮಾಡ್ಲತ್ತೀವಿ. ಒಟ್ಟ ಏನ್ ಕೆಲಸ ಚಾಲು ಹೋಗಲ್ದು 2-3 ದಿನ. ಬಿಸಿಲಂತ್ರ 30-40 ಡಿಗ್ರಿ ಕೊಡ್ಯಾ ಕೊಡ್ಲತ್ತಾರಿ ಏಟ. ಇಂತ ಬಿಸಿಲ್ದಾಗ ಗಾಡಿನ ಗರಂ ಆಲತ್ತಾವ, ನಾವ್ನು ಗರಂ ಆಗ್ಲತ್ತೀವಿ. ಒಟ್ಟ ಫುಲ್ ಸುಸ್ತಾಗೈತ್ರಿ, ಹಸುವಾಗಕತ್ತಿತ್ತು. ಊಟ ಬತ್ತಿ ತಗೊಂಡ್ ಬಂದೇವ್ರಿ, ಉಪ್ಪಿಟ್ಟು. ಕೆಲ್ಸ ಚಾಲು ಆತ್ ನೋಡ್ರಿ. ಏನ್ ಬಿಸಿಲ್ರಿ ಅಪ್ಪೋ, ತಲಿ ಮ್ಯಾಲ ಚಲ್ಲಿ ಹಾಕೊಂಡ್ರ ತಲಿನೇ ಸುಡ್ಲತ್ತರಿ, ಅಷ್ಟೊಂದ್ ಬಿಸಿಲ್ ಆಯ್ತ. ಅಂದ್ರನು ಬಿಡ್ಲತ್ತಿಲ್ರಿ, ಕೆಲ್ಸ ಮಾಡ್ಲತ್ತೀವಿ. ದುಡಿಬೇಕ್ರಿ ಜೀವನದಾಗ, ಏನದ ದುಡಿಬೇಕ್, ಆರಾಮ್ ಇರ್ಬೇಕ್. ಮತ್ತಿನ ಹೊಂಟಿ ನೋಡ್ರಿ ಹೊಲಕ್ಕ. ನಮಸ್ಕಾರ ರೀ ಎಲ್ಲಾರಿಗಿ. ಇವತ್ತ ನಮ್ ತಮ್ಮಂದ ಜಾಂಡೇರ್ ಟ್ರ್ಯಾಕ್ಟರ್ ತಗೊಂಡ್ ಹೊಂಟಿವ್ರಿ. ಹೆಂಗಾತ್ ನೋಡ್ರಿ, ಬಿಟ್ರೆ ಟೇಪ್ ಗೀಪ್ ಹಚ್ಕೊಂಡ್ ಕುಂತ್ರ ಹಂಗೆ ಮುಂದ ಕೆಲ್ಸ ಹಂಗೆ ಚಾಕ್.
ಮಾಡದ ಮೋಸಕ್ಕ ಆಗೋ ತ್ರಾಸಕ್ಕ ಹೋಗೇತಿ ತಲೆ ಕೆಟ್ಟ. ತಿಂಡಿಲಿ ತಿರುಗವನ ತಿರುಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಈ ಹೊಸ ಸೀರಿ ಉಟ್ಟ.
ನಮ್ಮ ಉತ್ತರ ಕರ್ನಾಟಕ ಕಿಂಗ್ ಜನಪದ ಹುಲಿ Balu ಬೆಳಗುಂದಿ ಅಣ್ಣನವ್ರ ಸಾಂಗ್ ಹಚ್ಕೊಂಡ್ ಹೊಂಟ್ರ ಫುಲ್ ಗಿಚ್ ನೋಡ್ರಿ. ರಾತ್ರಿ 8-9 ತನಕ ಕೆಲಸ ಮಾಡಿ ಹೊಂಟಿ ನೋಡ್ರಿ ಮನಿಗೆ. ಏನ್ ಮಾಡ್ತೀರಿ, ಫುಲ್ ಕೆಲಸ ಕೆಲಸ, ಬಾಳ ಕೆಲಸ ಇದ್ದು ಹೊಲ್ದಾಗ ಎಲ್ಲ ಮುಗ್ಸೀವ್ರಿ. ನಾಳೆ ಈಗ ಒಂದ್ ಸ್ವಲ್ಪ ಅದಾವ, ಅವಿಸ್ ಮುಗ್ಸ್ಕೊಂಡ್ ಹೊಲ ಕ್ಲೀನ್ ಮಾಡ್ಬೇಕ್ರಿ. ಇನ್ನೊಂದ್ ತಿಂಗಳದಾಗ ಬಿತ್ತವ್ ಬಂದವು, ಅದಕ್ಕೋಸ್ಕರ ಕೆಲಸ ಜಾಸ್ತಿ ಅದಾವ್ರಿ. ಅದಕ್ಕೆ ವಿಡಿಯೋ ಮಾಡೋದಾಗಿಲ್ಲ. ಅದಕ್ಕೆ 2 ದಿನ ಒಟ್ಟಿಗೆ ಮಾಡೇನಿ. ಎಲ್ರು ಸಪೋರ್ಟ್ ಮಾಡ್ರಿ, ಫಾಲೋ ಮಾಡ್ರಿ, ಈಗ ಲೈಕ್ಸ್ ಮಾಡ್ರಿ. ನಮಸ್ಕಾರ.
ಉರಿ ಹತ್ತಿ ಕೆರಿಗೆ ನೀರ ಬತ್ತಿ ನೀರಿಗೆ ಪರದಾಡಿದಂಗ.